ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ಮಂಜುನಾಥ್ ಮದಿಹಳ್ಳಿ ಪ್ರಿಯ ವೀಕ್ಷಕರೇ ಗಿರೀಶ್ ಲೋಕನಾಥ್ ಮೆಟ್ಟನ್ನವರಂತ ನಿಮಗೀಗಾಗಲೇ ಅವ್ರನ್ನ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀವಿ ಬಹಳ ವಿಚಿತ್ರವಾದ ಒಂದು ಪ್ರಚಾರವನ್ನು ಪಡ್ಕೊಂಡವರು ಎರಡು ಸಾವಿರದ ಮೂರರಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಬಹುಶಃ ಶಾಸಕರ ಭವನಕ್ಕೆ ಬಾಂಬ್ ಇಟ್ಟವರು ಇವರು ಇವರು ಆ ಸಮಯದಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಇನ್ಸ್ಪೆಕ್ಟರ್ ಆಗಿದ್ದರು ಈ ರಾಜಕಾರಣಿಗಳ ಭ್ರಷ್ಟಾಚಾರ ಈ ರಾಜ್ಯದ ಜನರ ಒಂದು ಅಸಹಾಯಕತೆ ಇದೆಲ್ಲವನ್ನು ನೋಡಿ ಸಿಕ್ಕಾಪಟ್ಟೆ ರೋಸಿ ಹೋಗಿ ಶಾಸಕರ ಭವನವನ್ನೇ ಉಡಾಯಿಸ್ಬಿಡೋಣ ಅಂತ ಒಂದು ಏನೋ ಒಂದು ಕೆಲಸ ಮಾಡಿದರು ತದನಂತರ ಅದೆಲ್ಲ ಆಯಿತು ಆ ಕೇಸಿಂದ ಖುಲಾಸೆ ಕೂಡ ಆದರು ತದನಂತರ ಪೊಲೀಸ್ ಇಲಾಖೆಯಲ್ಲಿ ಏನು ಕರ್ತವ್ಯ ಇದ್ದರು ಆ ಕೆಲಸವನ್ನು ಕಳ್ಕೊಂಡ್ರು ತದನಂತರ ರಾಜಕೀಯಕ್ಕೆ ಬಂದರು ಆಮೇಲೆ ಈಗ ಈ ಸೌಜನ್ಯ ಕೊಲೆ ಕೇಸಲ್ಲಿ ನಿರಂತರವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಜೊತೆಗೆ ಇವರು ಸೇರಿಕೊಂಡು ಸೌಜನ್ಯ ಕೊಲೆ ಕೇಸಿಗೆ ಒಂದು ನ್ಯಾಯ ಕೊಡಿಸೋಣ ಅಂತ ಸಾಕಷ್ಟು ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದಾರೆ ಇತ್ತೀಚೆಗೆ ಈ ಸಂಘದಲ್ಲಿ ಏನು ಸಾಲವನ್ನು ಕೊಡ್ತಾರೆ ಈ ಜನಗಳು ಸಾಲವನ್ನು ಸಂಘದ ಮೂಲಕ ತಗೊಂಡು ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದಾರೆ ಅನ್ನೋದನ್ನು ಬಹಳ ಪ್ರಾಮಾಣಿಕವಾಗಿ ಜನರ ಮುಂದೆ ಇಡ್ತಾ ಇದ್ದಾರೆ ಸೊ ಅವರು ಒಂದು ಹೋರಾಟವನ್ನು ನಾನು ನೋಡಿದೆ ನೋಡ್ತಾ ಬಂದಿದ್ದೇನೆ ಸೊ ಅವರನ್ನ ಒಂದ್ಸಲ ಕರೆಸಿ ಸಂದರ್ಶನ ಮಾಡಬೇಕು ಅಂತ ಅನಿಸಿ ಗಿರೀಶ್ ನಾನು ನಾನಿವತ್ತು ಸಂದರ್ಶನ ಇದ್ದೀನಿ ಬನ್ನಿ ನಿಮಗೆ ಅವ್ರನ್ನ ಮತ್ತೊಮ್ಮೆ ಪರಿಚಯ ಮಾಡಿಕೊಡ್ತೀನಿ ಗಿರೀಶ್ ಸರ್ ನಮಸ್ತೆ ಹೇಗಿದ್ದಿರಿ ಭಾಳ ದಿನದಿಂದ ನಿಮ್ಮನ್ನ ಭೇಟಿ ಆಗ್ಬೇಕಂತ ಒಂದು ಪ್ಲ್ಯಾನ್ ಮಾಡ್ತಾಯಿದ್ದೆ ಇವತ್ತು ಟೈಮ್ ಕೊಡಿ ಬಂತು ಸರ್ ಏನಿಲ್ಲ ಎರಡು ಸಾವಿರದ ಮೂರು ಎಂಡಲ್ಲಿ ನೀವು ಒಂದು ಅಟೆಂಪ್ಟ್ ಮಾಡ್ತೀರಿ ಶಾಸಕರ ಭವನಕ್ಕೆ ಒಂದು ಬಾಂಬ್ ಇಟ್ಟು ಇಟ್ಟಿದಿರಿ ಅನ್ನೋದು ಒಂದು ಸುದ್ದಿ ಆಗುತ್ತೆ ನೀವು ಅವಾಗ ಪೊಲೀಸ್ ಇಲಾಖೆ ಎಲ್ಲಿದ್ದಿರಿ ಸಬ್ಇನ್ಸ್ಪೆಕ್ಟರ್ ಸಬ್ಇನ್ಸ್ಪೆಕ್ಟ್ರಾಗಿ ಏನು ಸರ್ ಅದು ಸ್ವಲ್ಪ ನಮಗೆ ಅದು ಒಳ್ಳೆಯ ಹೋದೆ ಜನ್ಮದ ಕಥೆ ಅದು ಕತೆ ಹೋದೆ ಸರ್ ಬಟ್ ಅವತ್ತು ಯಾಕೆ ನೀವು ಒಂದು ಏನೋ ಒಂದು ಭ್ರಷ್ಟಾಚಾರವನ್ನು ಸಹಿಸೋಕಾಗದೆ ನೀವು ಮಾಡಿದ್ರಿ ಅಂತ ನಾನು ಕೇಳ್ಪಟ್ಟಿದ್ದು ಸೊ ಅದನ್ನು ಒಂದು ಕೊಡಿ ಈಗಿನ ಜನಗಳಿಗೆ ಗೊತ್ತಾಗಬೇಕು ನೀವು ಆ ಟೈಮಿಂದನೂ ಒಬ್ಬ ಪ್ರಾಮಾಣಿಕ ಹೋರಾಟಗಾರ ಅನ್ನೋದು ಗೊತ್ತಾಗಬೇಕಲ್ಲ ಅಲ್ಲ ನಾನು ಪ್ರಾಮಾಣಿಕ ಅಂತ ಎಲ್ಲೂ ಕೂಡ ನಾನು ಅದನ್ನು ಕ್ಲೇಮ್ ಮಾಡೋದಿಲ್ಲ ಯಾವತ್ತಿಗೂ ಕೂಡ ಈ ಪ್ರಾಮಾಣಿಕತೆ ಅನ್ನೋದು ಹಾನೆಸ್ಟಿ ಅನ್ನೋದು ಅದು ನಮ್ಮ ಕಾರ್ಯದೊಳಗೆ ಇರಬೇಕದು ಈ ಹಾನೆಸ್ಟಿ ಅನ್ನೋದು ಇಟ್ಸ್ ಅ ಮ್ಯಾಟರ್ ಆಫ್ ಪ್ರಾಕ್ಟೀಸ್ ನಾಟ್ ಪ್ರೀಚ್ ಹೌದು ಆನಂತರ ಆ ಘಟನೆ ಬಗ್ಗೆ ಸರಳವಾಗಿ ಹೇಳಬೇಕಂತ ಹೇಳಿದ್ರೆ ನೋಡಿ ಈ ವ್ಯವಸ್ಥೆ ಒಳಗಡೆ ಈಗ ಒಂದು ಊರಿಗೆ ಅಥವಾ ಕೋಟೆಗೆ ಲಗ್ಗೆ ಹಾಕಿದಾಗ ಹಿಂದೆ ಊರಿಗೆ ಏನಾರು ತೊಂದರೆ ಇದ್ದರೆ ಆ ಊರು ಮುಂದೆ ಒಂದು ದೊಡ್ಡ ಗಂಟೆ ಕಟ್ಟಿರ್ತಿದ್ರು ಯಾರಾದರೂ ಒಬ್ರು ಗಂಟೆ ಬರಸಾಗಿ ಎಲ್ಲರೂ ಅಲರ್ಟ್ ಆಗ್ತಾರೆ ಅಂತೇಳಿ ದೊಡ್ಡ ಗಂಟೆ ಕಾಲಿಂಗ್ ಅಲ್ಲ ಡಿಂಗ್ ಡಾಂಗ್ ಬೆಲ್ಲ ಆ ಕೆಲಸ ನಾವು ಮಾಡಬೇಕಾಗಿತ್ತು ಆ ಪ್ರಕರಣದಿಂದ ನಾನು ಖುಲಾಸೆ ಆಗಿದ್ದೀನಿ ಅಕ್ವಿಟ್ ಆಗಿದ್ದೀನಿ ಆದರೆ ಒಂದು ವ್ಯವಸ್ಥೆಯೊಳಗೆ ಇಷ್ಟೊಂದು ಏನು ಭ್ರಷ್ಟಾಚಾರ ಇದೆ ಅಸಮಾಧಾನ ಇದೆ ನೊಂದವರಿಗೆ ನ್ಯಾಯ ಕೊಡ್ಸಕ್ಕೆ ಆಗೋದಿಲ್ಲ ಅಂತ ಅನ್ನೋದು ಒಂದು ದೊಡ್ಡ ಎಲ್ಲೋ ಒಂದು ಕಡೆ ರಿಜಿಸ್ಟರ್ ಆಗಬೇಕಲ್ಲ ಹೌದು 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 ಜನರಿಗೆ ಜಾಗೃತಿ ಮಾಡ್ಬೇಕಲ್ಲ ಮಾಡಬೇಕು ಹಿಂಗಾಗಿ ಆ ಒಂದು ಪ್ರಯತ್ನ ನಡೀತು ಮೋಟೋ ಏನು ಅದರಲ್ಲಿ ಇದನ್ನು ಇದ್ದಿದ್ದಿಲ್ಲ ಏನು ಯಾರಿಗೋ ಹಿಂಸೆ ಕೊಡಬೇಕು ಭಯೋತ್ಪಾದಕ ಮೋಟೋ ಏನು ಇದ್ದಿದ್ದಿಲ್ಲ ಈ ಭಗತ್ ಸಿಂಗ್ ಅವರು ಯಾರಿಗೋ ಇದು ಬ್ಲಾಸ್ಟ್ ಮಾಡಬೇಕು ಅಂತ ಹೇಳಿ ಬಾಂಬ್ ಎಸುದಿಲ್ಲ ಒಂದು ಜಾಗೃತಿ ನಾವು ಬರೀ ಒಂದು ಅರ್ಜಿ ಬರೆದ್ರೆ ಎಲ್ಲ ಯಾರು ಎಚ್ಚರಕರನ್ರಿ ದಿನ ಸಾವಿರಾರು ಜನ ಅರ್ಜಿ ಬರೀತಾರೆ ಭ್ರಷ್ಟಾಚಾರ ನಡೆದೈತಿ ಅನ್ಯಾಯ ಆಗತೈತಿ ನನಗೆ ಸಮಸ್ಯೆ ಆಗಿದೆ ನನಗೆ ಅವನ ಲಂಚ ಕೇಳಿದ ಇವ್ ಲಂಚ ಕೇಳಿದ ಅಂತೇಳಿ ಆತ್ಮಹತ್ಯೆ ಮಾಡ್ಕೋತಾರೆ ಯಾರು ಕಣ್ಣು ನೆಟ್ ಕಿವಿ ನೆಟ್ಗೆ ಅದು ಇಲ್ಲ ಈ ವ್ಯವಸ್ಥೆ ಇರೋದು ಹಂಗಿದೆ ನಾವು ದೊಡ್ಡ ಧ್ವನಿ ಒಳಗೆ ಮಾತಾಡಬೇಕಾಗ್ತದೆ ಸಣ್ಣ ಪುಟ್ಟ ನಾವು ಹಂಗೆ ಒಂದು ಸಣ್ಣದ ಮುಂಜಾನೆ ಎದ್ದು ಒಂದು ಪ್ರತಿಭಟನೆ ಮಾಡಿದೆ ಬ್ಯಾನರ್ ಹಿಡ್ಕೊಂಡ್ರೆ ಅಂದರೆ ಆಗೋದಿಲ್ಲ ಯಾಕಂದರೆ ಇದು ಒಂಥರ ನಾವು ಹೇಳ್ತೀವಲ್ಲ ಎಮ್ಮಿ ಇದ್ದಂಗೆ ಇದು ವ್ಯವಸ್ಥೆ ಅಂತಂದು ಹೇಳಿದ್ರೆ ಅದು ಕೆಸ್ರೊಳಗೆ ಮಲ್ಕೊಂಡಂತ ಎಮ್ಮಿ ಇದ್ದಂಗೆ ಅದಕ್ಕೆ ಕೂಗಿ ಹೇಳಿದರೆ ಎದ್ದೇಳಪ್ಪ ಅಂತ ಹೇಳಿದ್ರೆ ಎದ್ದೇಳಲ್ಲ ಚಾಟಿ ತಗೊಂಡು ನಾಲ್ಕು ಬಾರಿಸ್ಬೇಕು ಜೋರಾಗಿ ಚಪ್ಪ ಅಂತ ಬಾರಿಸ್ದಾಗ ಎದ್ದೇಳತತಿ ಈ ನಮ್ಮ ವ್ಯವಸ್ಥೆ ಇರುವುದು ಹಾಗೆ ಜಡ್ಡು ಹಿಡಿದು ಬಿಟ್ಟಿರ್ತೈತಿ ಅದಕ್ಕೆ ಅದ್ರ ಸಲುವಾಗಿ ಅದೊಂದು ಪ್ರಯತ್ನ ಅಲ್ಲ ನೀವು ಪೊಲೀಸ್ ಇಲಾಖೆಯಲ್ಲಿ ಇನ್ಸ್ಪೆಕ್ಟರ್ ಆಗಿದ್ರಿ ಅದೊಂದು ಸರ್ಕಾರಿ ನೌಕರಿ ಎಷ್ಟು ಕಷ್ಟಪಟ್ಟು ಓದಿ ನೀವು ಆ ಸ್ಥಾನಕ್ಕೆ ಬಂದಿದ್ರಿ ಆ ಸಮಯದಲ್ಲಿ ಒಂದು ಶಾಸಕರ ಭವನಕ್ಕೆ ಬಾಂಬ್ ಬಿಡಬೇಕು ಅನ್ನೋ ಧೈರ್ಯ ನಿಮಗೆ ಬಂತು ಅದು ಹಿಂಗೆ ನೌಕರಿ ಹೋಗುತ್ತೆ ತಾವೇ ಹೇಳಿದ್ರಲ್ಲ ಪೊಲೀಸ್ ಇಲಾಖೆ ಅಂತ ಹೇಳಿ ಧೈರ್ಯ ಹಂಗೆ ಈಗ ಪೊಲೀಸ್ ಇಲಾಖೆ ಒಳಗಿದ್ರೆ ಗೊತ್ತಾಗೈತಿ ನೌಕರಿ ಕಳ್ಕೊತಿರೋದು ಭಯ ನೌಕರಿ ನೋಡ್ರಿ ನಾನು ತುಂಬಾ ಆಸೆ ಪಟ್ಟು ಜಾಯ್ನ್ ಆಗಿದ್ದೆ ನಾನು ಬಹಳ ನಿಮ್ಗೂ ಗೊತ್ತೈತಿ ಉತ್ತರ ಕರ್ನಾಟಕದೊಳಗ ಪೌಸ್ ಅಂತ ಹೇಳಿದ್ರೆ ಡಿ ಸಿ ಜಾಸ್ತಿ ಮರ್ಯಾದೆ ಜಿಲ್ಲಾಧಿಕಾರಿ ಆದ್ರೆ ಜನಕ್ಕೆ ಗೊತ್ತಾಗುದಿಲ್ಲ ಪೌಸ್ ಆಗ್ಯಾನ ಅಂತ ಹೇಳಿದ್ರೆ ಒಂದ್ ಬಹಳ ನಮ್ ತಂದೆ ಇಡೀ ಊರಿಗೆ ಪೇಡೆ ಹಂಚಿದ್ರ ನನ್ಗ ಪಿ ಎಸ್ ಆಗ್ಯಾನಂತ ಹೇಳಿ ಅಷ್ಟು ಹೆಮ್ಮೆ ನಮ್ಗ ನಮಗೆ ನೌಕರಿ ಕಳ್ಕೊಳ್ಳೋದೇನ ಇದನ್ನ ಇದ್ದಿದ್ದಿಲ್ಲ ಆದರೆ ಸಮಯ ಈಗ ಅಕಸ್ಮಾತ್ ನಾನು ಏನಾದರೂ ವ್ಯವಸ್ಥೆಗೆ ಹೋಗಿದ್ದೆ ಅಂದ್ರೆ ನಾನು ಸುಸೈಡ್ ಮಾಡ್ಕೋಬೇಕಾಗಿತ್ತು ಇಷ್ಟೇ ಭಾಳಷ್ಟು ಜನ ಸುಸೈಡ್ ಮಾಡ್ಕೊಳ್ಳೋದು ನೀವು ಕೇಳ್ತೀರಿ ಇನ್ಸ್ಪೆಕ್ಟರ್ ರೀಸೆಂಟ್ಲಿ ಮಾಡ್ಕೊಂಡ್ರಿ ಇಲ್ಲ ಆರ್ ಟಿ ನಗರದಾಗ ಪಾಪ ಅವ್ರಿಗೇನೋ ಹಿಂಸೆ ಆಯಿತು ನಾನು ನಿಮ್ಗೆ ಆ ಪ್ರಶ್ನೆ ಯಾಕೆ ಕೇಳಿದ್ದೆ ನಂಗೆ ಅದೇ ಅನಿಸಿದ್ದು ಆ ಟೈಮಲ್ಲಿ ನಿಮ್ಗೆ ಈ ಭಯ ಅದು ಎಲ್ಲ ಬಿಟ್ಟು ನೀವು ಮಾಡಿದ್ರಲ್ಲ ಅಲ್ಲ ಈಗ ಅನಿವಾರ್ಯ ಒಬ್ಬ ಮನುಷ್ಯನ ಎಲ್ಲಿ ತನಕ ಹೌದು ಗಾಡಿ ಹತ್ತು ಮಠ ತಳ್ತಿರಿ ಆ ಬಳಕ ತಿರುಗಿ ನಿಂದಿರ್ಬೇಕು ಅಷ್ಟೇ ಬೇರೆ ನನಗೂ ಅದೇ ಪರಿಸ್ಥಿತಿ ಆಗಿತ್ತು ಅದ್ರ ಬಗ್ಗೆ ಒಂದು ಪುಸ್ತಕ ಬರೆದಿದ್ದೀನಿ ಬಹಳ ನೀಟಾಗಿ ಬಂದಿದೆ ಸಪ್ನಾ ಬುಕ್ ಹೌಸ್ತ್ರ ರಿಲೀಸ್ ಮಾಡ್ತಾರೆ ಬಟ್ ನನಗೆ ಟೈಮ್ ಸಿಗೋಲ್ತು ಕಂಪ್ಲೀಟ್ ಆಗಿದೆ ಯಾವ ರೀತಿ ಏನೇನು ಘಟನೆಗಳ ನಡೆದು ವಾಸ್ತವತೆ ಏನು ಒಂದು ಪೊಲೀಸ್ ಠಾಣೆ ನಡೆಸಬೇಕಂತ ಹೇಳಿದ್ರೆ ಎಷ್ಟು ದುಡ್ಡು ಬೇಕಾಗ್ತದೆ ಈ ಹೊರಗಡೆ ಜಗತ್ತಿಗೆ ಜನಸಾಮಾನ್ಯರಿಗೆ ಪೊಲೀಸ್ ಸ್ಟೇಷನ್ ಅಂದ್ರೆ ಅಲ್ಲಿ ಒಬ್ರು ಪಿ ಎಸ್ ಐ ಇರ್ತಾರೆ ಇನ್ಸ್ಪೆಕ್ಟರ್ ಇರ್ತಾರೆ ಸಿಬ್ಬಂದಿಗಳಿರ್ತಾರೆ ಇವರು ಕಳ್ಳ ಹಿಡಿತಾರ ಆದ್ರೆ ಒಂದು ಸ್ಟೇಷನ್ ನಡೆಸ್ಬೇಕಂದ್ರೆ ದುಡ್ಡು ಬೇಕಾಗ್ತೈತಿ ಒಂದು ಕಿರಾಣಿ ಅಂಗಡಿ ನಡೆಸ್ಬೇಕಾದ್ರೆ ಒಂದು ಬಂಡವಾಳ ಬೇಕಲ್ಲ ಹಂಗ ಒಂದು ತಿಂಗಳಿಗೆ ಒಂದು ಪೊಲೀಸ್ ಸ್ಟೇಷನ್ ಇದ್ರೆ ದುಡ್ಡು ಬೇಕಾಗ್ತಿ ಎಲ್ಲಿ ಬರ್ತದೆ ಹೌದು ಜನ ಬೈದು ಬಿಡ್ತಾರೆ ಈಗ ಬಯ ಪೊಲೀಸರು ದುಡ್ಡು ತಗೋತಾರ ಇದ್ರ ಹೇಳಿ ಆದ್ರೆ ಪೊಲೀಸರಿಗೆ ಒಂದು ಚಾರ್ಜ್ ಶೀಟ್ ಸಬ್ಮಿಟ್ ಮಾಡ್ಬೇಕಂದ್ರೆ ದುಡ್ಡು ಕೊಡ್ಬೇಕು ಮೆಡಿಕಲ್ ಸರ್ಟಿಫಿಕೇಟ್ ತಗೋಬೇಕು ಡಾಕ್ಟರ್ ಕಡೆ ಆ ಮೆಡಿಕಲ್ ಡಾಕ್ಟರ್ ದುಡ್ಡು ಕೊಡ್ಬೇಕು ಇವು ಯಾರು ಕಣ್ಣಿಗೆ ಕಾಣೋದಿಲ್ಲ ಅದಕ್ಕೆ ಇಂಥವನ್ನೆಲ್ಲ ಪೂರ್ತಿಯಾಗಿ ಅದೊಂದು ಪ್ರತಿಜ್ಞೆ ಅಂತ ಹೇಳಿ ಪುಸ್ತಕ ಬರ್ದಿನ ಪ್ರತಿಜ್ಞೆ ಅಂತ ಹೇಳಿದ್ರೆ ಪಾಸ್ಔಟ್ ಪರೇಡ್ ಡಿಪಾರ್ಟ್ಮೆಂಟ್ ಒಳಗೆ ಟ್ರೈನಿಂಗ್ ಕಾನ್ಸ್ಟೇಬಲ್ ಹೇಳಿದ್ರೆ ಐ ಪಿ ಎಸ್ ಅಧಿಕಾರಿ ಒಳಗಡೆ ಅಲ್ಲಿವರೆಗೂ ಕೂಡ ಟ್ರೈನಿಂಗ್ ಆಗಿ ಕೊನೆಯ ದಿನ ಹೊರಗೆ ಬರ್ಬೇಕಾದ್ರೆ ಪಾಸ್ಔಟ್ ಪರೇಡ್ ಅಂತ ಹೇಳ್ತಾರೆ ಆ ಪಾಸ್ಔಟ್ ಪರೇಡ್ ದಿನ ಒಂದು ಪ್ರತಿಜ್ಞಾ ವಿಧಿಯನ್ನ ಮಾಡ್ತಾರೆ ನಾನು ನಿರ್ಭಯಾಗಿ ಕೆಲಸ ಮಾಡ್ತೇನೆ ಭಾರತದ ಸಂವಿಧಾನಕ್ಕೆ ಅನುಗುಣವಾಗಿ ಯಾವುದೇ ದಾಕ್ಷಿಣ್ಯ ಭಯ ಇಲ್ಲದೆ ಕೆಲಸ ಕಾರ್ಯನಿರ್ವಹಿಸುತ್ತೇನೆ ಅಂಥೇಳಿ ಒಂದು ಪ್ರತಿಜ್ಞೆ ಮಾಡ್ತಾರೆ ಆದ್ರೆ ಇನ್ಫ್ಯಾಕ್ಟ್ ವಾಸ್ತವದಲ್ಲಿ ನಾವು ಫೀಲ್ಡಿಗೆ ಹೋದ್ಮೇಲೆ ಅವೆಲ್ಲ ಪ್ರತಿಜ್ಞೆ ನಿಯಮಗಳನ್ನ ನಾವು ಗಾಳಿಗೆ ತೂರಿದ್ರೆ ಕೆಲಸ ಮಾಡಕಾಗ್ತದೆ ಹಿಂಗಾಗಿ ಪ್ರತಿಜ್ಞೆ ಅಂತೇಳಿ ಭಾಳ ವರ್ಷದಿಂದ ಅದು ಬರಿ ಇದು ಒಂದಾದ ಒಂದಾದ್ಮೇಲೆ ಒಂದು ಈ ಕೆಲಸ ಬರ್ಕೊಂತಾನ ಅದಾವ ಆದಷ್ಟು ಬೇಗ ಸ್ವಲ್ಪ ಟೈಮ್ ಸಿಕ್ಕರೆ ಅದನ್ನು ರಿಲೀಸ್ ಮಾಡ್ತೇನೆ ಎಲ್ಲರಿಗೂ ಕೂಡ ಅದು ಗೊತ್ತಾಗ್ತದೆ ನಾನೇನೂ ಸಾಧನೆ ಮಾಡಿದ್ದೆ ಅಂತ ಬರ್ದಿಲ್ಲ ಸುಮಾರು ಜನ ಪೊಲೀಸ್ ಅಧಿಕಾರಿಗಳು ಬರ್ದಿದ್ದಾರೆ ಅವ್ರದ್ದು ಇನ್ವೆಸ್ಟಿಗೇಷನ್ ಒಳಗೆ ಅವರು ಯಾವ ರೀತಿ ಇನ್ವೆಸ್ಟಿಗೇಷನ್ ಮಾಡಿದ್ರು ಕಳ್ಳರನ್ನ ಹಿಡಿದ್ರು ಡಕಾಯಿತರನ್ನ ಹಿಡಿದ್ರು ಅವೆಲ್ಲ ಬಂದವು ಬಟ್ ಇದು ಹಂಗಲ್ಲ ಒಂದು ಪೊಲೀಸ್ ಸ್ಟೇಷನ್ ಹ್ಯಾಂಗ್ ನಡೀತದೆ ವಾಸ್ತವದಲ್ಲಿ ಪೊಲೀಸರಿಗೆ ಎಷ್ಟು ಕಷ್ಟ ಅದ ಎಲ್ಲರೂ ಪೊಲೀಸರಿಗೆ ಬೈತಾರೆ ಅವಕಾತ ಹೊಂದ್ಕೊಳ್ಳಿ ಬಟ್ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಅಥವಾ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ಗೆ ಆ ಕೆಲಸ ಮಾಡಬೇಕಾದ್ರೆ ಎಷ್ಟು ಸಮಸ್ಯೆ ಬರ್ತಾವು ಅದನ್ನು ಸರ್ ಅದು ಎರಡು ಸಾವಿರದ ಹದಿನಾರರ ಇರ್ಬೋದು ಲಾಂಗೆಸ್ಟ್ ರನ್ನಿಂಗ್ ಪೀರಿಯಡ್ನಂದು ಮತ್ತು ವೆರಿ ಬಿಗ್ಗೆಸ್ಟ್ ಹೌದು ಒಂದು ಸಾವಿರ ಪುಟ್ಟದ ಚಾರ್ಜ್ ಶೀಟ್ ಹಾಕಿದ್ರೆ ಎಂಬತ್ತು ಜನ ಅದಕ್ಕೆ ಏನು ವಿಟ್ನೆಸ್ ಇದ್ರು ಎಂಬತ್ತು ಜನ ವಿಟ್ನೆಸ್ ಓಕೆ ಓಕೆ ಮೂರು ಜನ ಇದಲ್ಲ ಸರ್ ಹಾಂ ಮೂರು ಜನ ಅವರು ಈಗ ಅದ್ರಲ್ಲ ಹೌದು ಹೌದು ಗುರು ಅಮ್ಮಾಪುರಿ ಅಂತ ಹೆಡ್ರಾಮೆಯವರು ಆ ನಂತರ ವೀರೇಶ್ ಅಂತೇಳಿ ಒಬ್ಬನಿಂದ ಎಲ್ಲ ಅಕ್ವಿಟೆಡ್ ಆಗಿದ್ದಾರೆ ಅವ್ರದ್ದು ಜವಾಬ್ದಾರಿ ನಾನೇ ತಗೊಂಡು ಓಕೆ ಇದು ಮಾಡಿದೆ ಅವೆಲ್ಲ ಕ್ಲಿಯರ್ ಹೌದು ಹೌದು ಸರ್ ಈಗ ನಾನು ಸುಮಾರು ವರ್ಷಗಳಿಂದ ನಿಮ್ಮನ್ನು ನೋಡ್ತಾ ಬಂದಿರಲಿ ನಿಮ್ಮ ಹೋರಾಟ ನಂತರನೇ ಭಾಳ ಜನಕ್ಕೆ ಅದು ಖುಷಿಯಾಗಿದೆ ಏನೋ ಒಂದು ಮಾಡ್ತಿದ್ದೀರಂತ ಬಟ್ ನಿಮ್ಮ ಹೋರಾಟ ಧರ್ಮಸ್ಥಳದ ವಿರುದ್ಧವೋ ಅಥವಾ ಹೆಗಡೆಯವರ ಕುಟುಂಬದ ವಿರುದ್ಧವೋ ನಮ್ದು ಧರ್ಮಸ್ಥಳದ ವಿರುದ್ಧ ಅಂತ ಮೊದಲೇ ಅಲ್ಲ ಯಾಕಂತ ಹೇಳಿದ್ರೆ ನಾವು ಧರ್ಮಸ್ಥಳದ ಭಕ್ತರು ನಾವು ಹೌದು ಧರ್ಮಸ್ಥಳದ ವಿರುದ್ಧ ಮಾತಾಡ ನೋಡುವಂಥ ಪ್ರಶ್ನೆ ಬರುವುದಿಲ್ಲ ಹೆಗ್ಡೆ ಕುಟುಂಬದ ವಿರುದ್ಧ ಅವ್ರ ಕುಟುಂಬ ಅಂತ ಹೇಳಿ ನಾವೇನು ಅವ್ರ ವಿರುದ್ಧ ಮಾಡ್ತಾ ಇಲ್ಲ ನಾವೇನು ಅಲ್ಲಿ ಇಷ್ಟೊಂದು ಕೊಲೆಗಳ ನಡೆದವಲ್ಲ ನಿರಂತರವಾಗಿ ಅತ್ಯಾಚಾರ ನಡೆದು ಅದು ಜನರು ಯಾರಿಗೂ ಕಣ್ಣಿಗೆ ಕಾಣಲಾರ್ದಂಗೆ ಮುಬ್ಬಚ್ಚಿಟ್ರಿ ಹಾಂ ಅದರ ತನಿಖೆ ಆಗಲಿ ನಿಜವಾದ ಅಪರಾಧಿಗಳನ್ನು ಅವರಿಗೆ ಶಿಕ್ಷೆ ಆಗಲಿ ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ ನಿಜ ಈಗ ಸರ್ ಧರ್ಮಸ್ಥಳದಲ್ಲಿ ನೂರಾರು ಅಸಹಜ ಸಾವುಗಳು ಆಗಿದ್ದಾವೆ ಆಯಿತಾ ಅದ್ರ ಬಗ್ಗೆ ನಿಮ್ಮ ಸಂಘಟನೆಯಿಂದ ಹೋರಾಟ ಮಾಡ್ಕೊಂಡು ಬಂದಿದಿರಿ ನೀವು ಪೊಲೀಸ್ ಇಲಾಖೆಯಲ್ಲಿ ಇದ್ದವರು ಈ ನೂರಾರು ಸಾವುಗಳು ಏನು ನಡೆದಿದ್ದಾವೆ ಅದರ ಬಗ್ಗೆ ಒಂದು ಸಂಶೋಧನೆ ಮಾಡಿ ನಿಮ್ಮದೇ ಒಂದು ತಂಡದಿಂದ ಅದನ್ನು ಮಾಡಿದೀವಿ ಮಾಡಿದ್ದೀವಿ ಮಾಡಿದ್ದೀವಿ ಕೂಡ ವರದಿಯನ್ನು ಕೊಡ್ತಾನೇ ಇದೀವಿ ತಮ್ಮಂಥ ಈಗ ಏನು ಕಾಳಜಿ ಇರುವಂಥ ತಾವು ಮಾಧ್ಯಮದವರು ಇದ್ದೀರಿ ಸಾಮಾಜಿಕ ಜಾಲತಾಣದೊಳಗೆ ನಾವು ಹೇಳ್ತಾನೇ ಇದೀವಿ ಮಾಧ್ಯಮಗಳು ಬಾಯಿ ಮುಚ್ಕೊಂಡಿದ್ದಾವೆ ಅಂದರೆ ಮೇನ್ ಸ್ಟ್ರೀಮ್ ಮೀಡಿಯಾ ಮಾತಾಡ್ತಾ ಇಲ್ಲ ಅಂಥೇಳಿ ನಮಗೆ ಅವಕಾಶ ಇಲ್ಲ ಹೀಗಾಗಿ ತಮ್ಮಂಥವ್ರ ಮುಂದೆ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ ಎಲ್ಲ ವರದಿಯನ್ನು ಕೂಡ ಮಾಡಿದ್ದೀವಿ ನಾವು ನಾವು ನೋಡಿ ಇಲ್ಲಿ ತಾವು ಕೇಳಿದ್ರಿ ಹೆಗ್ಡೆ ಕುಟುಂಬದ ವಿರುದ್ಧ ಪ್ರಶ್ನೆನೇ ಬರೋದಿಲ್ಲ ನೋಡಿ ಅಲ್ಲಿ ಒಂದೇ ನೋಡಿ ಧರ್ಮಸ್ಥಳ ಅದರ ಅಂಗಳದಲ್ಲಿ ಅಷ್ಟೊಂದು ಕೊಲೆಗಳ ನಡೆದವು ನ್ಯಾಯ ಸಿಗಬಾರ್ದ ಸಿಗಬೇಕು ಹಾಗಿದ್ರೆ ಅಲ್ಲಿ ಹೆಣ ಬಿದ್ದಿದ್ದು ಸುಳ್ಳ ಅದೇನು ಕನಸಾ ಯಾರಿಗೂ ಕನಸು ಬಿದ್ದಿದೆಯಾ ಅಲ್ಲಿ ಹೆಣ ಬಿದ್ದಿತ್ತು ನನ್ನ ಕನಸು ಬಿದ್ದಿತ್ತು ಅಂತ ಹೇಳಿದ್ರೆ ಹೌದಪ್ಪ ನೀನು ಕನಸು ಬಿತ್ತು ಹೆಂಗ್ ಕೇಸ್ ಮಾಡೋಕ್ಕಾಗ್ತೈತಿ ಅಂತ ಅಂತ ಕೇಳ್ತೇವೆ ಅರೆ ಅಲ್ಲಿ ವೇದವಲ್ಲಿ ಅಂತೂ ಒಬ್ಬ ಟೀಚರ್ ಹಾಂ ಆದರ್ಶ ಟೀಚರ್ ವ್ಯಕ್ತಿತ್ವ ಇರುವಂಥ ಆ ಹೆಣ್ಮಗಳ ಬಗ್ಗೆ ಆ ಟೀಚರ್ ಬಗ್ಗೆ ಎಷ್ಟೋ ಜನಕ್ಕೆ ಗೌರವ ಇತ್ತು ಆ ಹೆಣ್ಮಗಳಿಗೆ ಕರೀತಾರೆ ಕಾಮದ ಆಟಕ್ಕೆ ಅವಳು ಸೈಸ್ಕೊಳ್ಳೋದಿಲ್ಲ ಅದನ್ನು ಪ್ರಮೋಷನ್ ಇರ್ತೈತಿ ನನಗೆ ಪ್ರಮೋಷನ್ ಕೊಡ್ರಿ ಅಂದ್ರೆ ಕೊಡೋದಿಲ್ಲ ಅದೇ ಕಾರಣಕ್ಕೆ ಕಾಂಪ್ರಮೈಸ್ ಆಗಂಗಿಲ್ಲ ಹೀಗಾಗಿ ಸುಟ್ಟಾಕ್ತಾರೆ ರೇಪ್ ಮಾಡಿ ಗ್ಯಾಂಗ್ ರೇಪ್ ಮಾಡಿ ಸುಟ್ಟು ಹಾಕ್ತಾರೆ ಆ ಹಾಗಿದ್ರೆ ಅದ್ರದ್ದು ರಿಪೋರ್ಟ್ ಏನು ಬರ್ತದೆ ಅಂದ್ರೆ ಇವ್ರ ಮೇಲೆ ಇವ್ರ ತಮ್ಮನ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತಾರೆ ಹೈಕೋರ್ಟಿಗೆ ಹೋಗಿ ಸ್ಕ್ವ್ಯಾಶ್ ಮಾಡ್ಕೊಂಡು ಬರ್ತಾರೆ ಆಗಿ ಸಿ ಐ ಡಿ ತನಿಖೆ ಅದು ಇದು ಏನೋ ಆಕೇತಿ ಯಾರು ಸಿಗೋದನ್ನೇ ಇಲ್ಲ ಆರೋಪಿ ನಾಪತ್ತಿನ ಆರೋಪಿ ಸಿಗ್ಬ ಸಿಗಬಾರ್ದ ಓಕೆ ಆನಂತರ ನಂತರ ಪದ್ಮಲತಾ ಅಂತೇಳಿ ಹದಿನೇಳು ವರ್ಷದ ಹುಡುಗಿ ಪಾಪ ಅದೇ ಎಸ್ ಡಿ ಎಮ್ ಹೊರಗಡೆ ಇದ್ದಲ್ಲ ನಾವು ಹೊರಗಡೆಯಿಂದ ಇಲ್ಲ ಅದೇ ಧರ್ಮಸ್ಥಳದ ಎಸ್ ಡಿ ಎಮ್ ಕಾಲೇಜು ಅದೇ ಊರಿನ ಕಾಲೇಜು ಮುಗಿಸ್ಕೊಂಡು ಬರುವಂಥ ಹುಡುಗಿನ ಅದೇ ಕಾಲೇಜಿನ ಪ್ರಾಂಶುಪಾಲರು ಈಗೇನು ಧರ್ಮಾಧಿಕಾರಿಗಳಿದ್ದಾರೆ ಅವರು ಸೋದರ ಮಾವ ಪ್ರೊಫೆಸರ್ ಪ್ರಭಾಕರ್ ಅಂತ ಹೇಳಿ ಅವರು ಕಾರೊಳಗೆ ಅಕ್ಕಿನ ಎತ್ಕೊಂಡು ಹೋಗ್ತಾರೆ ಎತ್ಕೊಂಡು ಹೋಗಿ ಐವತ್ತ್ ಮೂರನೇ ದಿನಕ್ಕೆ ಅತ್ಯಂತ ಕೊಳತ್ತ ಒಳಗೆ ಆ ಹೆಣ ಸಿಗ್ತದ ಹುಡುಗಿದು ಎಲ್ಲರೂ ಹೇಳ್ತಾರೆ ಮೂವತ್ತು ದಿನ ನಿರಂತರವಾಗಿ ಅತ್ಯಾಚಾರ ಮಾಡ್ತಾರೆ ಹುಡುಗಿನ ಹಾಂ ಅದಾದ ಮೇಲೆ ಕೊಲ್ ಕೊಂದು ಹಾಕ್ತಾರೆ ಹದಿನೈದು ಇಪ್ಪತ್ತು ದಿನ ಆದಮೇಲೆ ಹಣ ಸಿಗ್ತದೆ ಅಪರಾಧಿ ಸಿಗಬಾರ್ದಾ ಕೇಳಬಾರ್ದ ನಾವು ಸಿಗಬೇಕಲ್ಲ ಆ ಕೇಸಲ್ಲಿ ಏನಂತ ಹೇಳ್ತಾರೆ ಸೇರಿ ರಿಪೋರ್ಟ್ ಆ ಆರೋಪಿ ನಾಪತ್ತೆ ಅಗಳ ಹೇಳಿಲ್ಲ ವೇದವಲಿ ಪ್ರಕರಣದಲ್ಲ ಸೇರಿಪೋರ್ಟ್ ಸಿ ರಿಪೋರ್ಟ್ ಅಂತ ಹೇಳಿದರೆ ಆರೋಪಿ ನಾಪತ್ತೆ ನಮಗೆ ಸಿಕ್ಕಿಲ್ಲಪ್ಪ ಅಂತ ಪೊಲೀಸರು ಕೊಡ್ತಾರೆ ಈ ಪದ್ಮಲತಾ ಹುಡುಗಿ ರೇಪ್ ಆ್ಯಂಡ್ ಮರ್ಡರ್ ಒಳಗೂ ಕೂಡ ಆರೋಪಿ ನಾಪತ್ತೆ ನಮಗೆ ಸಿಕ್ಕಿಲ್ಲಪ್ಪ ಅಂತ ಹೇಳ್ತಾರೆ ಪೊಲೀಸರು ಮೇಲೆ ಆನೆ ಮಾವತ ಮಾವತನಿಗೆ ಎಷ್ಟು ಮರ್ಯಾದೆ ಇದೆ ನಮ್ಮ ಕರ್ನಾಟಕದೊಳಗೆ ನಾವು ದಸರಾ ಚಾಮುಂಡೇಶ್ವರಿ ವಿಜೃಂಭಣೆಯಂತ್ರ ಮಾಡೋರು ದಸರಾ ಆನೆ ಮಾವತ ಆನೆ ಮಾವತ ನಾರಾಯಣ ಮತ್ತು ಅವರ ತಂಗಿ ಆ ತಂಗಿನೂ ಕೂಡ ಗ್ಯಾಂಗ್ ರೇಪ್ ಮಾಡಿ ಕೊಲೆ ಮಾಡ್ತಾರೆ ಆರೋಪಿ ನಾಪತ್ತೆ ಅದು ಎಲ್ಲಿ ಧರ್ಮಸ್ಥಳದಲ್ಲಿನೇ ಧರ್ಮಸ್ಥಳದ ದೇವಸ್ಥಾನ ಇದೆಯಲ್ಲ ಈಗ ದೊಡ್ಡದಾಗಿ ಏನೋ ಅಯೋಧ್ಯ ಆತಿಥ್ಯ ಅಂತ ಕಟ್ಸಿದ್ದಾರೆ ಯಾಕೆ ಕೊಲೆ ನಡೀತು ಅಂತ ಹೇಳಿದ್ರೆ ಅವ್ನಿಗೆ ಐದು ವರ್ಷದಿಂದ ಪಿಡಿಸ್ತಾರೆ ನೀನು ಗುಡ್ಸ್ಲಾ ಬಿಟ್ಟು ಓಡಿ ಹೋಗು ಅಂತ ಹೇಳಿ ಇವರೇ ಅವ್ನು ಕೇಳಲ್ಲ ಅವನು ಕೇಳಲ್ಲ ನಾನು ಯಾಕೆ ಹೋಗ್ಬೇಕು ದಣಿ ನಮ್ಮ ಪೂರ್ವಜರು ಇದ್ದಿದ್ದ ಇದೇ ಒಂದು ಆಸ್ತಿ ಕೊಟ್ಟಿದ್ದು ಅಂತ ಹೇಳ್ತಾನೆ ಅವನು ಅವನು ಎಲ್ಲಿವರೆಗೆ ಹೇಳ್ತಾನೆ ಅಂತ ಹೇಳಿದ್ರೆ ಇವ್ರಿಗೆ ಪರಮ ಪೂಜ್ಯರು ಅಂತ ಕರೆಸ್ಕೊತಾರಲ್ಲ ಅವ್ರಿಗೆ ಹೇಳ್ತಾನೆ ಅವನು ದಣಿ ನಮ್ಮ ಅಪ್ಪಯ್ಯ ಮಂಜುನಾಥ ಅವ್ರ ಅಪ್ಪನ ಹೆಸರು ಮಂಜುನಾಥ ಮಂಜುನಾಥ ನಮ್ಮ ಅಪ್ಪಯ್ಯ ನಿಮ್ಮನ್ನ ಆನೆ ಕಿವಿಗೆ ಜೋತು ಬಿಳಿಸಿ ಆಟ ಆಡಿಸಿದ ನಿಮಗೆ ಚಿಕ್ಕವ್ರಿದ್ದಾಗ ಇವರು ಚಿಕ್ಕವರು ಅಪ್ಪಯ್ಯ ಅದಕ್ಕೆ ದಣಿಗಳೇ ಅದರಿಗಾದ್ರೂ ಬಿಟ್ಟು ಬಿಟ್ಬಿಡಿ ಅಲ್ಲಿ ಉಳ್ಕೊಳಕ್ಕೆ ಬಿಟ್ಬಿಡಿ ಅಂತ ಹೇಳಿ ಆದ್ರೂ ಮನಸ್ಸು ಕರಗಂಗಿಲ್ಲ ಅವ್ರದ್ದು ಹಂಗೆ ಹೇಳಿ ಒಂದು ವಾರಕ್ಕೆ ಅವನ ಜಜ್ ಕೊಲೆ ಹಾಕ್ತಾರೆ ಅವನ್ನ ಮತ್ತೆ ಅವನ ತಂಗಿ ಮೇಲೆ ಗ್ಯಾಂಗ್ ರೇಪ್ ಆಗುತ್ತೆ ಅವಳ ಮೇಲೆ ಕೂಡ ಮುಂದೆ ನಿಂತು ರೇಪ್ ಮಾಡಿಸ್ತಾರೆ ಮುಂದೆ ನಿಂತ್ಕೊಂಡು ಯಾರು ಸರ್ ಇವರು ಮುಂದೆ ಮಾಡ್ಸೋ ಅವರೇ ಅವರ ತಮ್ಮನ ಮೇಲೇನೆ ಆರೋಪ ಇದೆ ಪರಮ ಪೂಜ್ಯರು ಅಂತ ಕರ್ಸ್ಕೋತಾರಲ್ಲ ಅವ್ರ ತಮ್ಮನ ಮೇಲೇನೆ ಆರೋಪ ಇದೆ ಬರೀ ನಾನು ಹೇಳ್ತಾ ಇಲ್ಲ ಆ ನಾರಾಯಣ ಸತ್ತಿದನಲ್ಲ ಅವನು ಹೆಂಡತಿ ಕಂಪ್ಲೇಂಟ್ ಕೊಡ್ತಾಳೆ ಒಂದು ವರ್ಷ ಆದಮೇಲೆ ಯಾಕಂತ ಹೇಳಿದ್ರೆ ಆರೋಪಿ ಸಿಕ್ಕಿಲ್ಲ ಸಿಗ್ಬೇಕು ಬೇಡ ಸರ್ ಹೌದು ನನ್ನ ಮನೆ ಕಳ್ತಾನಾಗೈತಪ್ಪ ನನ್ನ ಮೊಬೈಲ್ ಕಳು ಕಳು ನಾ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೇನೆ ಇವತ್ತು ಹೋಗಿ ಒಂದು ವಾರ ಬಿಟ್ಟು ನಾನು ಹೋಗ್ತೇನೆ ಇಲ್ಲ ಪೊಲೀಸ್ ಸ್ಟೇಷನ್ಗೆ ಎಲ್ಲ ಐತೆ ನನ್ನ ಮೊಬೈಲ್ ಎಲ್ಲೈತಿ ನಾನು ಪರ್ಸ್ ಕಳುವಾಗೈತೆ ಅಂತ ಹೇಳಿದ್ರೆ ಗಂಡ ಸತ್ತಾನೆ ಗಂಡನ ತಂಗಿ ಸತ್ತಿದ್ದಾಳೆ ಕಂಪ್ಲೇ ಇವರು ಕೇಸು ಸತ್ತವನ ಹೆಂಟಿದ ಕಂಪ್ಲೇಂಟ್ ತಗೋಕ್ ಬೇಡ ಕಡೆ ತಗೋ ಇವರು ಕೇಸ್ ಎಫ್ಐ ಆರ್ ತೊಗೊಂಡಿದ್ದ ಕಂಪ್ಲೇನೆಂಟ್ ಯಾರು ಕೊಂದಿದಾನಲ್ಲ ಗ್ಯಾಂಗ್ ಒಳಗಿದ್ನಲ್ಲ ರಾಜೇಂದ್ರ ರೈ ಅಂತೇಳಿ ಹಿ ಇಸ್ ದ ಸಸ್ಪೆಕ್ಟ್ ಅವ್ನ ಕಡೆ ಕಂಪ್ಲೇಂಟ್ ತಗೊಳ್ತಾರೆ ಇದು ಯಾವ ಕಾನೂನಲ್ಲಿದೆ ಈ ದೇಶದ ಯಾವ ಕಾನೂನಲ್ಲಿದೆ ಹೇಳಿ ನನಗೆ ಅದೇನು ಅನಾಥ ಶವ ಅಲ್ಲ ನೋಡಿ ಅನಾಥ ಶವ ಇದ್ರೆ ದರ್ಶನ್ ಕೇಸಲ್ಲಿ ಏನಾಯಿತು ಸ್ವಾಮಿ ಡೆಡ್ ಎಲ್ಲಿ ಬಿದ್ದಿತ್ತು ಯಾರ್ದೋ ಒಬ್ಬೊಂದು ಮನೆ ಎದುರುಗಡೆ ಬಿದ್ದಿತ್ತು ಅವ್ನಿಗೆ ಗೊತ್ತಿದ್ದಿದ್ದಲ್ಲ ಯಾರು ಹೇಳಿ ಕಂಪ್ಲೇಂಟ್ ಕೊಟ್ಟವನು ಅವನ ಕಂಪ್ಲೇಂಟ್ ಆದ ಕಂಪ್ಲೇನಂಟ್ ದೂರದಾರ ಇಲ್ಲಿ ಆ ಸತ್ತವನು ಮನಿ ಮನಿಯೊಳಗ ಸತ್ತನವನು ಅವನು ಹೆಂತ ಕಂಪ್ಲೇಂಟ್ ಕೊಡಕ್ಕೆ ಹೋಗ್ತಾಳೆ ಮೂರು ಜನ ಮಕ್ಕಳು ಗಣೇಶ ಅಶೋಕ ಭಾರತಿ ಅಂತ ಮೂರು ಜನ ಮಕ್ಕಳು ಮೂರು ಜನ ಮೇಜರ್ ಅಬೋ ಏಯ್ಟೀನ್ ಇಯರ್ಸ್ ಅವರೆಲ್ಲರೂ ಸೇರಿ ಕಂಪ್ಲೇಂಟ್ ಕೊಡಕ್ಕೆ ಹೋದ್ರೆ ಹೆದರ್ಸ್ ಕಳಿಸ್ತಾರೆ ಅವರು ನೀನು ಯಾಕೆ ಕಂಪ್ಲೇಂಟ್ ಕೊಡ್ತೀಯ ಅಂತ ಹೇಳಿ ಪಿ ಎಸ್ ಕಳಿಸ್ತಾನೆ ಇಷ್ಟು ವರ್ಷ ಆದರೂ ಕೂಡ ಆರೋಪಿ ನಾಪತ್ತೆ ಇಷ್ಟ ಆದವಲ್ಲ ಆರೋಪಿ ಸಿಗ ಆರೋಪಿ ಹುಡುಕ್ರಿ ಅಂತ ಕೇಳಿದ್ರೆ ಇವರು ಶ್ರೀ ಕ್ಷೇತ್ರಕ್ಕೆ ಅವಮಾನ ಮಾಡ್ತಾರೆ ಅಂತ ಹೇಳ್ತಾರೆ ನಗಪಾಟ್ಲಿ ನಗಬೇಕಿಲ್ಲ ಶ್ರೀ ಕ್ಷೇತ್ರಕ್ಕೆ ಅವಮಾನ ಮಾಡೋ ಪ್ರಶ್ನೆ ಬರುವುದಿಲ್ಲ ಮತ್ತೆ ಇಲ್ಲಿ ಕೊಲೆಗಳು ನಡೆದಿದ್ದು ನಿಜ ಹೌದಾ ನಾಪತ್ತೆ ಆರೋಪಿಗಳು ಆಗಿದ್ದು ನಿಜ ಈಗ ನಿಮ್ಮ ಲೆಕ್ಕಾಚಾರದ ಪ್ರಕಾರ ಎಷ್ಟು ಜನ ನಾಪತ್ತೆ ಆಗಿರ್ಬೋದು ಎಷ್ಟು ಕೇಸಲ್ಲಿ ಸರ್ ಬರೀ ನಾವು ಮೊನ್ನೆ ಇದರಲ್ಲಿ ನಾವು ಆರ್ ಟಿ ಐನಲ್ಲಿ ಹಾಕಿ ಹಾಕ್ತೊಂಡಿದ್ದೀವಿ ಮಿಸ್ಸಿಂಗ್ ಕಂಪ್ಲೇಂಟು ಏನೇನು ಇವ್ರು ಫಸ್ಟ್ ಆಫ್ ಆಲ್ ಮಿಸ್ಸಿಂಗ್ ಕೇಸು ರಿಜಿಸ್ಟರ್ ಮಾಡೋದಿಲ್ಲ ಅವರು ತೀರಾ ಸ್ವಲ್ಪ ಒತ್ತಡ ಹಾಕಿ ಮಾಡ್ದಾಗ ಮಾಡ್ತಾರೆ ತೊಂಬತ್ತೆರಡು ಮಿಸ್ಸಿಂಗ್ ಕೇಸ್ ಬಂದಿದೆ ಅಂದರೆ ಸುಮಾರು ಇದೆ ಅದರಲ್ಲಿ ತೊಂಬತ್ತೆರಡು ಮಹಿಳೆಯರದು ಮಿಸ್ಸಿಂಗ್ ಕೇಸ್ ಇದೆ ತೊಂಬತ್ತೆರಡು ಮಹಿಳೆಯರು ಮಿಸ್ಸಿಂಗ್ ಮಿಸ್ಸಿಂಗ್ ಇದೆ ಮಿಸ್ಸಿಂಗ್ ಕೇಸ್ ಅದಾದ ಬಳಿಕ ನಾವು ಮತ್ತೆ ಕೇಳಿದ್ದೀವಿ ಅದ್ರಾಗ ಎಂಟು ಅಂತರೂ ನಾಪತ್ತೆ ಆಗಿಬಿಟ್ಟಿದ್ದಾರೆ ಇನ್ನೊಂದಿಷ್ಟು ಜನ ಅವ್ರ ಮನೆಯವ್ರು ಏನಾದರು ಸರ್ ಹೇಳಬೇಡ್ರಿ ಯಾರಿಗೂ ಹ್ಮ್ ಆಮೇಲೆ ಬಂದ್ರು ಮನೆಗೆ ಒಂದು ವಾರ ಬಿಟ್ಟು ಬಂದ ನಮ್ಮ ಹುಡುಗಿ ಮನೆಗೆ ಆದರೆ ಯಾರಿಗೂ ಮಾತಾಡಕ್ಕೆ ಹೋಗ್ಬೇಟ್ರಿ ಸರ್ ನಮ್ಮ ಜೀವಕ್ಕೆ ಭಯ ಐತೆ ಒಂದೊಂದು ವಾರ ಯೂಸ್ ಮಾಡ್ಕೊಡ್ತಾರೆ ಕಳಿಸ್ತಾರೆ ರಿಪೋರ್ಟ್ ಇದೆ ಇದು ನಾನು ಸುಮ್ಮನೆ ಆರ್ ಟಿ ಐ ಪೊಲೀಸ್ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ವರದಿ ಮೇಲೆ ಹೇಳ್ತಾ ಇದೀನಿ ನಾನು ಮಿಸ್ಸಿಂಗು ಅದರಲ್ಲಿ ಎಂಟು ಜನ ನಾಪತ್ತೆ ಇನ್ನೂ ಸಿಕ್ಕಿಲ್ಲ ಎಲ್ಲಿ ಹೋದರು ಇದು ಬರೀ ಇಷ್ಟೇ ಇದು ಯಾವ ಅವರೆಲ್ಲ ಎಲ್ಲ ವೆರಿ ಯಂಗ್ ಹದಿನಾರು ಹದಿನೆಂಟು ಇಪ್ಪತ್ತು ಇಪ್ಪತ್ತೆರಡು ಇಷ್ಟೇ ಆನಂತರ ಯು ಡಿ ಆರ್ದ್ದು ಅನ್ಯಾಚುರಲ್ ಡೆತ್ ರಿಪೋರ್ಟ್ ಅಸಹಜ ಸಾವು ಪ್ರಕರಣ ನೇತ್ರಾವತಿ ನದಿಯೊಳಗೆ ಮುಳುಗಿ ಸತ್ರು ಅಂತ ಹೇಳ್ತಾರೆ ಆಯ್ತಾ ಮುಳುಗಿ ಸತ್ರೆ ನಿಮಗೆ ಹೆಣ ಬಿದ್ದಿರುದಿ ಆ ನೇತ್ರಾವತಿ ನದಿ ಮೇಲೆ ಎತ್ತರ ಇರ್ತದಲ್ಲ ಅಲ್ಲಿ ಬಿದ್ದಿರ್ತತಿ ಸುಸೈಡ್ ಮಾಡ್ಕೊಂಡು ಸತ್ರೆ ಹೊಳಿ ಒಳಗೆ ಇರ್ಬೇಕ್ರಿ ಅದು ಅಥವಾ ಹೊಳಿ ದಂಡಿ ಒಳಗೆ ದಂಡಿಗೆ ಅಥವಾ ಕಂಟಿಗೆ ಎಲ್ಲರ ಅಂಟ್ಕೊಂಡಿರ್ತತಿ ನಾವು ತೆಗ್ದಿದ್ದೀವಿ ಬಾವಿಗಿನ ಹೆಣನೂ ತೆಗ್ದೇವಿ ಹೊಳಗಿನ ಹೆಣನೂ ತೆಗ್ದಿವ ನಾವು ಆ ನಡುಗಡ್ಡೆ ಮೇಲೆ ಹೆಂಗೆ ಹೆಣ ಬೀಳ್ತದೆ ಯಾರು ತಂದು ಹಾಕ್ತಾರಲ್ಲಿ ಹೆಣಕ್ಕೆ ಜೀವ ಬರ್ತತೆ ಆ ನೇತ್ರಾವತಿ ನದಿ ನೀರಿನ ಮೇಲೆ ಕಾಡ ಐತಲ್ಲ ಕಾಡೊಳಗೆ ಸಿಗ್ತಾವೆ ಹೆಣ ಹೆಂಗೆ ಸಿಗ್ತಾವೆ ನದಿಯೊಳಗೆ ಮುಳುಗಿ ಸತ್ರ ಕಾಡೊಳಗೆ ಹೆಣ ಸಿಗ್ತದೆ ನಿಮಗೆ ಬೇಕಲ್ಲ ಇದಕ್ಕೆ ಸಿ ಆ ನಂತರ ಒಂದು ಹುಳಿ ಹೆಣ್ಣು ಮಗು ಎಂಟ್ರಿ ಏಳರಿಂದ ಎಂಟು ವರ್ಷದ ಹೆಣ್ಮಗಳು ಮಗು ಅದು ನೆಕೆಡ್ ಆಗಿ ಬಿದ್ದಿರ್ತದೆ ಮರ್ಮಾಂಗದಿಂದ ಬ್ಲಡ್ ಬರ್ತಾ ಇರ್ತದೆ ಯು ಡಿ ಆರ್ ಅಂತ ಹಾಕಿ ಮಾಡ್ತಾರೆ ಮಿಸ್ಸಿಂಗ್ ಇಲ್ಲ ಈಗ ಅಕಸ್ಮಾತ್ ಆ ಹುಡುಗಿ ಆ ಹುಡುಗಿ ಒಬ್ಬಳೆ ಬರ್ತಾಳೆ ಧರ್ಮಸ್ಥಳಕ್ಕೆ ಅಪ್ಪ ಅವನಿಲ್ದೆ ಅವರ ಅಪ್ಪ ಅವ್ರ ಅಜ್ಜಿ ಯಾರಾದರೂ ಬಂದಿರ್ತಾರೆ ಕಂಪ್ಲೇಂಟ್ ಕೊಡಕ್ಕೆ ಹೋಗಿರ್ತಾರೆ ಅವ್ರ ಮಿಸ್ಸಿಂಗ್ ಇಲ್ಲ ಯು ಡಿ ಆರ್ ರಿಜಿಸ್ಟರ್ ಮಾಡ್ತಾರೆ ಏನು ತನಿಖೆ ಆಗೋದಿಲ್ಲ ಬೆತ್ತಲೆ ಆಗಿ ಹೆಂಗ್ ಬಿತ್ತರಿ ಅದು ಅಲ್ಲಿ ಗಂಟೆ ಒಳಗೆ ಬಿದ್ದೈತೆ ಇವರು ಈಗ ತಣ್ಗಾಗಿದ್ದಾರೆ ಅವರು ಯಾವಾಗ ಮಹೇಶ್ ಶೆಟ್ಟಿ ತಿಮ್ಮುರೋಡಿ ಅವ್ರು ಗಟ್ಟಿಯಾಗಿ ನಿಂತ್ಕೊಂಡ್ರು ಅವ್ರು ಜನಗಳ ಎದ್ದು ನಿಂತ್ಕೊಂಡ್ರು ಹೆದರಿ ಸುಮ್ಕುಂತಿದ್ದಾರೆ ಕುಂತಿದ್ದಾರೆ ಮುಂಚೆ ಅವ್ರು ಕಾಮನ್ ಅದು ಚಂದ ನೀವು ನೋಡಿರಿ ನನ್ನ ದಯವಿಟ್ಟು ಮಾತು ಕೇಳಬೇಡಿ ನೀನು ಅಂತ ಬೇಕಾದ್ರೆ ಗಿರೀಶ್ ಅವ್ರು ತಪ್ಪು ಹೇಳ್ತಾನೆ ಅಂತನೇ ತಿಳ್ಕೊಳ್ರಿ ಯಾರ್ಯಾರು ನೊಂದಿದ್ದಾರೆ ಅವ್ರದೇ ವಿಡಿಯೋ ನಾವು ಕಳ್ಸಿದ್ದೀವಿ ಸಾಕಷ್ಟು ಹಾಕಿದೀವಿ ಈಗ ಆಲ್ರೆಡಿ ಯೂಟ್ಯೂಬಲ್ಲಿ ಥ್ಯಾಂಕ್ಸ್ ಟು ಯೂಟ್ಯೂಬರ್ಸ್ ಥ್ಯಾಂಕ್ಸ್ ಟು ಫೇಸ್ಬುಕ್ ಎಲ್ಲವೂ ಕೂಡ ನೊಂದವರೇ ಹಾಕಿದ್ದಾರೆ ಹೇಳಿದ್ದಾರೆ ಮಾತಾಡಿದ್ದಾರೆ ಸರ್ ನಾನು ನಿಮ್ಮನ್ನು ಸಂದರ್ಶನ ಮಾಡೋದು ಮೂಲ ಉದ್ದೇಶ ಏನಿತ್ತು ನಿಮ್ಮ ಹೋರಾಟ ನೋಡ್ಕೊಂಡು ಬಂದಿದ್ದೆ ನಾನು ನಾನು ಸುಮಾರು ಸರಿ ಧರ್ಮಸ್ಥಳಕ್ಕೆ ಹೋದೆ ಹೋಗ್ತಾ ಇರ್ತಿದ್ದೆ ನಾನು ಆವಾಗವಾಗ ಅಲ್ಲಿ ಒಂದು ಏನು ವ್ಯವಸ್ಥೆ ಇದೆ ಅಂದರೆ ಸರ್ ನನಗೆ ಗೊತ್ತಾಗಿದ್ದು ನೀವು ಹೇಳಿದ ಸತ್ಯ ಅದು ಈ ಜಾಗವನ್ನು ಭೂವನ್ನು ಕಬಳಿಸೋದು ಅವ್ರು ಅವ್ರಿಗೆ ದಬ್ಬಾಳಿಕೆ ಮಾಡಿ ಕೈಸ್ಕೊಳ್ಳೋದು ಏನೋ ಒಂದು ಮಾಡ್ತಾರೆ ಅದಲ್ಲದೆ ಈ ಬಡಪಾಯಿಗಳು ಏನು ಬಡವರ ಮಕ್ಕಳು ಅಲ್ಲಿ ಹೋಗ್ತಾರಲ್ಲ ಅಲ್ಲಿ ರೂಮ್ಗಳಿದಾವ ನೋಡಿ ಅವ್ರಿಗೆ ಯಾರಿಗೂ ಸಿಗಲ್ಲ ರೂಮ್ ಕರೆಕ್ಟ್ ಇದನ್ನು ನನಗೆ ಸ್ವಂತ ಅನುಭವ ಇದು ಎಲ್ಲ ಇಂಪ್ಲೂಯೆನ್ಸ್ ಅಲ್ಲಿ ಕೆಲಸ ಮಾಡೋರಿಗೂ ಫೋನ್ ಮಾಡ್ತಾರೆ ರಾಜಕಾರಣಿಗಳಿಂದ ಇಂಪ್ಲೆನ್ಸ್ ಹೋಗುತ್ತೆ ಅವ್ರಿಗೆ ಮಾತ್ರ ರೂಮ್ ಸಿಗುತ್ತೆ ಬಡವ್ರಿಗೆ ರೂಮ್ ಬೇಕಾ ಹೊರಗಡೆ ದುಡ್ಡು ಪೇ ಮಾಡಿ ತೊಗೊಳಿದಿದೆ ನೋಡಿ ಒಂದೂವರೆ ಸಾವಿರ ಒಂದು ಸಾವಿರ ಎರಡು ಸಾವಿರ ಇದೊಂದು ಅನ್ಯಾಯ ನಡೀತಾ ಇದೆ ಇದರ ಜೊತೆಗೆ ಈಗ ಭೂ ಏನು ಜಾಗವನ್ನು ಕಳ್ಕೊಂಡಿದಾರಲ್ಲ ಅವರೆಲ್ಲ ನಿಮ್ಮ ಟಚಲ್ಲಿ ಇಲ್ವಾ ಎಲ್ಲರೂ ಮಾತಾಡ್ತಾ ಇದ್ದಾರೆ ನೋಡಿ ಅಲ್ಲಿ ಕಲ್ಲೇರಿ ಹತ್ತಿರ ಒಂದು ಪೆಟ್ರೋಲ್ ಬಂಕ್ ಇದೆ ಅದು ಇವರು ತಮ್ಮ ಹರ್ಷೇಂದ್ರ ಸಿ ಮುಖ್ಯ ಕುರ್ತೃ ಅವನ ಹೆಸರಿಗೆ ಅವ್ನು ನಡೆಸ್ತಾ ಅಲ್ಲಿರುವಂತ ಒಬ್ಬ ದಲಿತ ಮುಖಂಡ ಎಂ ಬಿ ಕರಿಯಾ ಅನ್ನೋರ ಹೆಸರಿಗೆ ಎಸ್ ಸಿ ಕೋಟಾದಲ್ಲಿ ಆಗಿತ್ತು ಅವನಿಗೆ ಲೆಟರ್ ಬರ್ತದೆ ಇಲ್ಲಿ ಇವರು ಹ್ಯಾಂಗ್ ಸಿಸ್ಟಮ್ ಇಟ್ಕೊಂಡಿದ್ದಾರೆ ಯಾರಿಗೇನೇ ಇಂತ ಪ್ರಮುಖ ಇದನ್ನಾದ್ರೂ ಕೂಡ ಫಸ್ಟ್ ಇವ್ರಿಗೆ ಗೊತ್ತಾಗುತ್ತೆ ಪೋಸ್ಟ್ ಹೇಳ್ತಾರೆ ಗೊತ್ತಾಗ್ತದೆ ಇಮಿಡಿಯೇಟ್ ಆಗಿ ಕರೀತಾರೆ ಬಾ ಕರಿಯ ಇಲ್ಲ ಅಂತ ಹೇಳಿ ದಣಿಗಳ ಕರೀತಾರೆ ಅಂತ ಹೋಗ್ತಾನೆ ನೋಡು ಅರ್ಜೆಂಟ್ ಆಗಿ ಒಂದು ಸೈನ್ ಹಾಕ್ಬೇಕು ನಿನಗೆ ಓದೋಕ್ಕೂ ಕೂಡ ಟೈಮ್ ಇಲ್ಲ ನಿನಗೆ ಓದೋನ್ಕು ಟೈಮ್ ಇಲ್ಲಪ್ಪ ನಮಗಿದು ಅರ್ಜೆಂಟಾಗಿ ಸೈನ್ ಹಾಕ್ಬೇಕು ಅಂದ್ಕೊಳ್ಳಿ ದಣಿಗಳು ಹೇಳಾರ ಅಂದ್ಕೊಳ್ಳೆ ಪಾಪ ಅವನು ಸೈನ್ ಮಾಡಿಕೊಡ್ತಾನೆ ಹೋಯ್ತದು ಆ್ಯಕ್ಚುಲಿ ಎಸ್ ಇಲ್ಲಿ ಬರುತ್ತಲ್ಲ ಎಸ್ ಸಿ ಜಿಗೆ ಕೋಟಾದಲ್ಲಿ ಅಲಾಟ್ ಆಗಿದ್ದು ಪೆಟ್ರೋಲ್ ಬಂಕ ಓಹೋ ಹೋಯ್ತು ಬರೀ ಅವನಿಗೆ ನೂರ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ ಯಾಕೆ ಹೋಗೋ ಪ್ರಯತ್ನ ಮಾಡಲಿಲ್ಲ ಕೋರ್ಟಿಗೆ ಹೋಗೋದಲ್ಲ ನಾನು ಕೋರ್ಟಿಗೆ ಹೋಗ್ತೀನಿ ಅಂತ ಹೇಳಿಬಿಟ್ರೆ ಅವನು ಹೇಳಬೀಳದ ಒಂದು ಯಾರು ಧೈರ್ಯ ಮಾಡ್ತಾರೆ ಎಷ್ಟು ಜನ ಸತ್ತಿದ್ದಾರೆ ಹಂಗೆ ಕಾಲು ಕತ್ತರಿಸಿದ್ದಾರೆ ಕಾಲು ಕತ್ತರಿಸಿ ಹಾಕಿದ್ದಾರೆ ಯಾರು ಕುಯ್ಯಪ್ಪ ಅಂತೇಳಿ ಆ ಒಬ್ಬ ಗಿರಿಜನ ಪ್ರಶ್ನೆ ಮಾಡಿದ್ದಕ್ಕೆ ಹೆಣ್ಮಕ್ಳನ್ನ ಯಾಕೆ ಇಟ್ಕೊಂಡಿದ್ರಿ ನಮ್ಮ ಸಮುದಾಯದ ಹೆಣ್ಮಕ್ಳನ್ನ ಯಾಕೆ ಇಟ್ಕೊಂಡು ಇದು ಮಾಡ್ತೀರಿ ಅಂತೇಳಿ ನಾರಾಯಣ ಕಂಪ್ತ ಕೇಳಿದ್ರೆ ಕಾಲು ಕತ್ತರಿಸಿ ಹಿಂಗೆ ಗರಗಸ ತಗೊಂಡು ಕತ್ತರಿಸಿ ಹಾಕಿದ್ದಾರೆ ಅವ್ನ ಫೋಟೋನೂ ಹಾಕಿದೀವಿ ನಾವು ಫೋಟೋ ವಿಡಿಯೋ ಅವ್ನು ಮಾತಾಡಿದ್ದೆಲ್ಲ ಘಟನೆ ಬಗ್ಗೆ ವಿವರಣೆ ಎಲ್ಲವನ್ನು ಕೂಡ ಹಾಕಿದ್ದೀವಿ ನಾವು ಯಾರು ಕೇಳ್ತಾರೆ ಸರ್ ನೀವೆಲ್ಲ ಎಷ್ಟು ಸ್ಟ್ರಾಂಗ್ ಇದ್ರಿ ಮೆಂಟಲಿ ಫಿಸಿಕಲಿ ನಿಮ್ಮ ಚೆನ್ನಾಗಿದೆ ಯಾಕೆ ನೀವೆಲ್ಲ ಈಗ ನೋಡಿ ಪ್ರತಿಯೊಂದು ಒಂದೊಂದಾಗಿ ನಾವು ಕೋರ್ಟಲ್ಲಿ ಪ್ರಶ್ನೆ ಮಾಡ್ತಾ ಇದೀವಿ ಏನಂತ ಹೇಳಿದ್ರೆ ಇಲ್ಲಿ ಒಂದು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದರ್ಶನಕ್ಕೆ ಈ ದೇಶದ ರಾಷ್ಟ್ರಪತಿಗಳೇ ಬರ್ತಾರೆ ಹೌದು ಪ್ರಧಾನಮಂತ್ರಿಗಳು ಬರ್ತಾರೆ ನ್ಯಾಯಾಧೀಶರು ಬರ್ತಾರೆ ಗೃಹ ಸಚಿವರು ಮುಖ್ಯಮಂತ್ರಿಗಳಿಗಂತರೂ ಲೆಕ್ಕಿಲ್ಲ ಬರ್ತಾರೆ ಹೋಗ್ತಾರೆ ನ್ಯಾಯ ಯಾರಿಗೆ ಕೇಳೋಣ ನಾವು ಯಾರಿಗೆ ಕೇಳಬೇಕು ಅಲ್ಲ ನ್ಯಾಯಾಲಯಕ್ಕೆ ನ್ಯಾಯಾಲಯಕ್ಕೆ ಕೇಳಬೇಕಲ್ಲ ಹೌದು ಆನಂತರ ಅದು ಧರ್ಮದೇ ದೇವತೆ ಅಣ್ಣಪ್ಪಯ್ಯರು ಅಂತ ಹೇಳಿದರೆ ಅಣ್ಣಪ್ಪ ಸ್ವಾಮಿ ಅಂತ ಹೇಳಿದರೆ ನ್ಯಾಯ ದೇವತೆ ಯಾಕಂತ ಹೇಳ್ತಾರೆ ಅಂದರೆ ಶಂಕರ ಭಗವತ್ಪಾದರು ಎಂಟನೇ ಶತಮಾನದಲ್ಲಿ ಏನು ಇಡೀ ಹಿಂದೂ ಸಮ ಸಮಾಜವನ್ನು ಜಾಗೃತಗೊಳಿಸಿದರು ಇಡೀ ದೇಶವನ್ನು ಪ್ರವಾಸ ಮಾಡಿ ಅದಕ್ಕಿಂತ ಎಂಟುನೂರು ವರ್ಷಗಳ ಮುಂಚೆ ಅಣ್ಣಪ್ಪಯ್ಯನವರು ಇಡೀ ದೇಶವನ್ನು ಸಂಚಾರ ಮಾಡಿ ನ್ಯಾಯದ ಬಗ್ಗೆ ಜಾಗೃತ ಮಾಡಿದರು ಅವರು ಅವರ ಮೂಲ ಕ್ಷೇತ್ರ ಅಲ್ಲಿನೇ ಉಜಿರೆ ಕುಂಜರ್ಪಾದಲ್ಲಿ ಬರ್ತದೆ ಪಾವಂಜೆಯಲ್ಲಿ ಆಯ್ಕೆರಾಗ್ತಾರೆ ಅಲ್ಲಿ ಧರ್ಮಸ್ಥಳದಲ್ಲಿ ಅಣ್ಣಪ್ಪ ಅಣ್ಣಪ್ಪ ಸ್ವಾಮಿಯ ಒಂದು ಕ್ಷೇತ್ರ ಅಂತ ಪ್ರತೀತಿ ಇದೆ ನ್ಯಾಯ ದೇವತೆ ಅದೇ ಇರಬೇಕಾದ್ರೆ ಹೌದಾ ಸಾಕಷ್ಟು ಜನ ನ್ಯಾಯಾಧೀಶರು ಬರ್ತಾರೆ ಇವರೇನು ಮಾಡ್ತಾರೆ ಅವರು ಬಂಗಲೆ ಕರ್ಕೊಂಡು ಹೋಗ್ತಾರೆ ಅವ್ರಿಗೊಂದು ಸನ್ಮಾನ ಮಾಡ್ತಾರೆ ಸನ್ಮಾನ ಮಾಡಿ ಅಗದಿ ಸನ್ಮಾನ ಹೆಂಗೆ ನೀವು ಹೇಳಿದ್ರಲ್ಲ ಬಡವರಿಗೆ ಇಲ್ಲ ಏನು ಇಲ್ಲ ಅಂತೇಳಿ ವಿ ಐ ಪಿಗಳು ಮಿನಿಸ್ಟ್ರು ಮತ್ತು ಈ ನ್ಯಾಯಾಧೀಶರು ಕೇಂದ್ರ ಸಚಿವರು ಬಂದರೆ ರೆಡ್ ಕಾರ್ಪೆಟ್ ಹಾಸಿ ಅವ್ರಿಗೆ ಆನೆ ಕಡೆಯಿಂದ ಅಂತ ಮಾಡ್ತಾರೆ ಆನೆಯಿಂದ ಹಿಂಗೆ ಸಲಾ ಮಾಡ್ತಾರೆ ಅವ್ರಿಗೆ ಒಳಗಡೆ ಅಗದಿ ವಿಜೃಂಭಣೆಯಿಂದ ಅವರಿಗೆ ದೊಡ್ಡ ದೊಡ್ಡ ಗಿಫ್ಟು ಎಲ್ಲ ಕೊಡ್ತಾರೆ ನ್ಯಾಯ ಯಾರಿಗೆ ಕೇಳೋಣ ನೀವು ಹೇಳಿದಿರಿ ಅರ್ಜಿ ಹಾಕಿರಿ ಅಂತ ಹೇಳಿ ಕೋರ್ಟಿಗೆ ಯಾರಿಗೆ ಕೇಳೋಣ ಇವ್ರದೇ ಲಾ ಕಾಲೇಜ್ ಅನೇಕ ಪ್ರಾಸಿಕ್ಯೂಷನ್ಸ್ ಜಡ್ಜ್ಗಳು ಇವ್ರದೇ ಕಾಲೇಜ್ ನಲ್ಲಿ ಓಹೋ ಯಾರ ಕೇಳೋಣನೆ ಅದಕ್ಕೆ ನಾವು ಜನರ ಮುಂದೆ ಹೋಗ್ತಾ ಇದ್ದೀವಿ ಜಾಗೃತರಾಗ್ರಿ ಯಾವ ರೀತಿ ಸರ್ ಜನ ಈ ಹುಚ್ಚಿತ್ತನ ಅಂದ್ರೆ ನೀವು ದೇವ್ರನ್ನ ನಂಬ್ರಿ ನಾನು ಅದೇ ದೇವರ ಭಕ್ತರು ನಾವು ನಮ್ಮನೆ ದೇವರು ಈಶ್ವರ ಶಿವ ಮೈಲಾರ್ ಲಿಂಗೇಶ್ವರ ಶಿವನ ಭಕ್ತರು ನಾವು ದೇವರನ್ನ ವಿರೋಧ ಮಾಡೋದ ಖಂಡಿತ ನಮ್ ಕನಸ್ ಮನಸ್ಸೊಳಗು ಬರೋದಿಲ್ಲ ನಾವು ಸತ್ರು ನಮ್ಮ ಆತ್ಮ ಶಿವನ ಹೌದು ಹೌದು ಈ ನಂಬಕ್ಕೆ ನಂಬಕ್ ಹೋಗಾಡ್ರಿ ಇವ್ರು ಏನು ಮಾಡಿದ್ರು ಅವಾಗಿಂತ್ರ ನಮ್ಮ ಮನೆಗೆ ಅವಾಗ ಪತ್ರ ಬರ್ತಿದ್ದು ಓಂ ನಮೋ ಆಯನಮ್ಮ ಇದನ್ನು ನೀವು ನೂರು ಪತ್ರದೊಳಗೆ ಬರೋದು ನೂರು ಮಂದಿಗೆ ಹಂಚಬೇಕು ಇಲ್ಲ ಅಂತ ಹೇಳಿದ್ರೆ ನಿಮಗೆ ಕಂಟಕ ಸಿದ್ಧ ನಾವು ಓದಿದ್ದೀವಿ ಅದು ನಮ್ಮನೆ ಹಿಂಗಾಗಿ ಹೆದರ್ಕೊಂಡು ಏನು ಮಾಡ್ತಿದ್ರು ಓಂ ನಮೋ ಮಂಜುನಾಥ ನಾಯಮ್ಮ ಅಂತ ಹಾಕಿ ಒಂದು ಹತ್ತು ರೂಪಾಯಿ ಹುಂಡಿಗೆ ಕಳಿಸಿ ಮತ್ತೆ ನಾವು ನೂರು ಮಂದಿಗೆ ಬರೋದು ಅವ್ರು ಮತ್ತೆ ನೂರು ಮಂದಿಗೆ ಬರೋದು ಹೆದರಿಕಿ ಭಯಪಡಿಸೋದು ಧಾರ್ಮಿಕ ಭಯೋತ್ಪಾದನೆ ಎಲ್ಲ ಇದೆ ಭಯಾನ ಧರ್ಮಸ್ಥಳದಿಂದ ಬಂದ್ರ ಮಂಜುನಾಥ್ ಫೋಟೋ ಸ್ವಾಮಿ ಜೊತೆಗೆ ಪರಮ ದೇವ್ರ ಅವ್ರದ್ದು ಫೋಟೋನು ಅಟ್ಯಾಚ್ ಮಾಡುದು ಅಟ್ಯಾಚ್ ಮಾಡಿ ಕಳಿಸಿದ್ರ ಜನ ಮಂಜುನಾಥ್ ಸ್ವಾಮಿ ಕಟ್ ಮಾಡಿ ಇಡಂಗಿಲ್ಲ ಅದ್ರ ಜೊತೆಗೆ ಇವ್ರ ಫೋಟೋನು ಹೋಗ್ಬಿಡತ ಪೂಜಾ ಮಾಡ್ಕೊಂಡ್ ಮಾಡ್ಕೊಂಡ್ ಜನಕ್ಕೆ ಏನ್ ಬರ್ತದ ಹೇಳಿ ಓ ಇವರು ದೇವ್ರ ಅಂತ ಹೇಳಿ ಉದ್ದಿನ ಕಡ್ಡಿ ಬೆಳಗ್ಬೇಕಾರೆ ಮಂಜುನಾಥ ಸ್ವಾಮಿಗೆ ಬೆಳಬೇಕಾದ್ರ ಬಾಜುಕು ಇವನು ಇರ್ತಾನಲ್ಲ ಇವನಗೂ ಬೆಳೆದು ಬೆಳೆ ಬಿಡ್ತಾರೆ ಹೌದು ಓ ಇವನು ದೇವರು ಅಂತ ಜನಕ್ಕ ಸೈಕಾಲಜಿಕಲ್ ಅಟ್ಯಾಕ್ ಮಾಡಿದಾರೆ ಅವರು ಮುಂಚಿಂತರ ಐವತ್ತು ವರ್ಷದಿಂದ ಕೂಡ ಸೈಕಾಲಜಿಕಲಿ ಅಟ್ಯಾಕ್ ಮಾಡಿದ್ದಾರೆ ಭಾವನೆಗಳನ್ನ ಮ್ಯಾನಿಪುಲೇಟ್ ಮಾಡಿದಾರೆ ಅವರು ನಾನು ದೇವರೇ ಅಂತ ಹೇಳ್ಕೊಂಡು ನಿಜವಾಗ್ಲೂ ಕೂಡ ದೈವಿ ಗುಣ ಇದ್ದವರು ನಾನು ದೇವರು ನನ್ನ ಪೂಜೆ ಮಾಡ್ರಿ ಅಂತ ಯಾರು ಹೇಳುದಿಲ್ಲ ಅನೇಕ ಶಿವಶರಣರ ದರ ಈ ನಮ್ಮ ರಾಜ್ಯದೊಳಗೆ ದೇಶ ಕಂಡಿದೆ ಸಿದ್ಧಗಂಗಾ ಶ್ರೀಗಳು ಯಾವತ್ತಿಗೂ ಕೂಡ ನಮ್ಮನ್ನು ಪೂಜೆ ಮಾಡ್ರಿ ಅಂತ ಹೇಳಿಲ್ಲ ನಾನು ನೋಡಿದ್ದೀನಿ ಸ್ವತಃ ನೋಡಿದ್ದೀನಿ ನಮ್ಮ ನಾನು ಭಾಳ ನಂಬ್ತೀನಿ ಅವರಿಗೆ ಮತ್ತೆ ನಮಗೆ ದರ್ಶನವಾಗಿದೆ ಮತ್ತು ಹೋದಾಗ ಅವ್ರ ಜೊತೆಗೆ ನಾನು ಸಾಕಷ್ಟು ಸರಿ ಇದು ಮಾಡಿದ್ದೀನಿ ಯಾವತ್ತಿಗೂ ಕೂಡ ಡಾಂಬಿಕತೆ ಅನ್ನೋದಿಲ್ಲ ಆನಂತರ ಪ್ರತಿ ಗುರುವಾರ ಅವರು ಸ್ವತಃ ಅಷ್ಟು ವಯಸ್ಸಾದರೂ ಕೂಡ ನೂರು ವರ್ಷ ದಾಟಿದರೂ ಕೂಡ ಜೋಳಿಗೆ ಹಾಕ್ಕೊಂಡು ತುಮಕೂರೊಳಗೆ ಹೋಗಿ ಅಕ್ಕಿ ಭಿಕ್ಷೆ ಕೇಳ್ಕೊಂಡು ಬಂದು ಮಕ್ಕಳಿಗೆ ಕೊಡ್ತಾ ಇದ್ರು ಅವ್ರು ಹೇಳಿದ್ರ ಸಿಎಂ ಬಂದು ಕುಂದರ್ತಿದ್ದ ಕುಂದ್ರತಿದ್ರು ಅವ್ರ ಕೂಡ ಯಾವತ್ತಿಗೂ ನನ್ನ ದೇವರು ಅಂತ ಹೇಳಿಲ್ಲ ನಿಜವಾದ ದೇವರು ಅವರು ಹೇಳಿಲ್ಲ ಬಿಡಿ ಗಾನಯೋಗಿ ಪಂಚಾಕ್ಷರ ಗವಾಯಿಗಳು ನನ್ನ ದೇವ್ರಂತ ಹೇಳ್ಕೊಳ್ಳಿಲ್ಲ ಆದ್ರ ಅವ್ರು ಹಾಡಿದ್ರೆ ಎಷ್ಟು ಜನರಿಗೆ ಮನಸ್ಸಿಗೆ ನೆಮ್ಮದಿ ಸಿಗ್ತಿತ್ತು ಸಿದ್ದೇಶ್ವರ ಗುರುಗಳು ಸಿದ್ದೇಶ್ವರ ಸ್ವಾಮಿಗಳು ಮಾತನಾಡುವ ದೇವರು ಅಂತ ಹೇಳ್ತಾರೆ ನಾವು ಏನೇ ಕಷ್ಟ ಇದ್ದರೂ ಇದ್ದರೂ ಕೂಡ ನಾವು ಮನಸ್ಸು ಸ್ವಲ್ಪ ಚಂಚಲ ಇತ್ತು ಆ ಸಿದ್ದೇಶ್ವರ ಸ್ವಾಮಿಗಳದ್ದು ಒಂದು ಮಾತು ಕೇಳಿಬಿಟ್ರೆ ನಮಗೆ ಮನಸ್ಸಿಗೆ ನೆಮ್ಮದಿ ಇರ್ತೈತಿ ನಾನು ದೇವರು ಪೂಜೆ ಮಾಡಿರಿ ನನಗೆ ಅಂಥೇಳಿ ಆಮೇಲೆ ಬಡ್ಡಿ ದಂಧೆ ಯಾರೂ ಮಾಡಲಿ ಅವತ್ತಿಗೂ ಮಾಡಲಿಲ್ಲ ಅವರು ಮಾಡಲಿಲ್ಲ ಬಲವಂತವಾಗಿ ವಾರ ವಾರ ಕಳಿಸಿ ವಸೂಲಿ ಮಾಡಿ ಬೈದು ಅಂತ ದಂಧೆ ಮಾಡಲಿಲ್ಲ ಓಕೆ ಸರ್ ಈಗ ಈ ಬಡ್ಡಿ ದಂಧೆ ಹೇಳಿದ್ರೆ ನೀವು ಈ ಸಂಘದಿಂದ ಸಾಲ ಕೊಡ್ತಾರೆ ಅದ್ರಲ್ಲಿ ನೀವು ಸ್ಪಷ್ಟವಾಗಿ ನೀವು ಮಾತಾಡಿದಿರಿ ಬಟ್ ಈ ನಮ್ಮ ಮೂಲಕ ಮೂಟ್ಲಿ ಜನಕ್ಕೆ ಈ ಸಂಘದಿಂದ ಸಾಲ ಕೊಟ್ಟು ಎಲ್ ಐ ಸಿ ಬಾಂಡ್ ಅಂತ ಮಾಡಿಸ್ತಾರೆ ಅದ್ರ ಜೊತೆಗೆ ಕೆಲವು ಸೋಲಾರ್ ಐಟಮ್ಗಳನ್ನು ಕೊಡ್ತಾರೆ ಅದು ಕುಕ್ಕರ್ ಇರ್ಬೋದು ಒಲಿ ಇರ್ಬೋದು